ಶ್ರೀಮತಾಂವರ ಶ್ರೀಪತೆ ಸತ್ಕಾಮಿತಪ್ರದ ಸೌಮ್ಯ ತ್ರಿಕಕುದ್ಧಾಮ ತ್ರಿಚತುಷ್ಪಾದ ಪಾವನ ಚರಿತ ಚಾರ್ವಾಂಗ ಗೋಮತಿ ಪ್ರಿಯ ಗೌಣ ಗುರುತಮ ಸಾಮಗಾಯನ ಲೋಲ ಸರ್ವಸ್ವಾಮಿ ಮಮ ಕುಲದೈವ ಸಂತೈಸುವುದು ಸಜ್ಜನರಾ.
ಶುಭಗುಣಪೂರಿತ ಜಯ ವಿಶ್ವೇಶ ಜಯ ಪುರುಷೋತ್ತಮ ನಿತ್ಯ ವಿಬೋಧ ಭೂಮಿಭರಾಂತಕ ಕಾರಣರೂಪ ಜಯ ಖರಭಂಜನ ದೇವವರೇಣ್ಯ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಅನುಕ್ರಮಣಿಕಾ ಸಂಧಿ ಪದ್ಯ ಎರಡು. ಶ್ರೀಮತಾಮರ ಶ್ರೀಪತೆ ಸತ್ಕಾಮಿತಪ್ರದ ಸೌಮ್ಯ ಎಂಬ ಈ ಪದ್ಯದಿಂದ ಶ್ರೀ ಜಗನ್ನಾಥದಾಸಾರ್ಯರು ಅನಂತ ಮಹಿಮಾ ಸಂಪನ್ನನಾದ ಶ್ರೀ ಪರಮಾತ್ಮನನ್ನು ಸಜ್ಜನರನ್ನು ಸದಾ ರಕ್ಷಿಸು ಎಂದು ಪ್ರಾರ್ಥಿಸುತ್ತಾರೆ. ಶ್ರೀ ಎಂದರೆ ವೇದಶಾಸ್ತ್ರಾನುಸಾರ ಐಶ್ವರ್ಯ ಎಂದರ್ಥ. ಅದರಿಂದ ವೇದಾಧ್ಯಯನ ಸಂಪನ್ನರಾದ ಸಜ್ಜನರು ಶ್ರೀಮತಾಂ. ಐಶ್ವರ್ಯ ಸಂಪನ್ನರಾದ ಸತ್ಯಲೋಕಾಧಿಪತಿಯಾದ ಶ್ರೀ ಬ್ರಹ್ಮದೇವರೇ ಆದಿಯಾಗಿ ದೇವತಾವರ್ಗ. ಇವರಿಗಿಂತ ಉತ್ತಮೋತ್ತಮನಾದ ಶ್ರೀಹರಿಯು ಶ್ರೀಮತಾಂವರನು. ಇನ್ನೊಂದರ್ಥದಲ್ಲಿ ಜಲ ಮಿಶ್ರಿತ ಸೋಮರಸಪಾನಾರ್ಹರು ಶ್ರೀಮತಾಂ. ಅಂಥವರಿಂದ ಭಜನೀಯನಾದ್ದರಿಂದ ವರೇಣ್ಯನಾದ್ದರಿಂದ ಶ್ರೀಮತಾಂವರನು ಶ್ರೀ ಪರಮಾತ್ಮನು. ಅಂದರೆ ಶ್ರೀಮಂತರಾದ ಸರ್ವದೇವತೆಗಳಿಗೂ ಉತ್ತಮೋತ್ತಮನು ಎಂದರ್ಥ. ಸತ್ವಗುಣಾಭಿಮಾನಿಯಾದ ಮಂಗಳಪ್ರದಳಾದ ಶ್ರೀ ಲಕ್ಷ್ಮೀದೇವಿಗೆ ಶ್ರೀ ಎಂದು ಹೆಸರು. ಶ್ರೀನಾಮಕಳಾದ ಲಕ್ಷ್ಮೀದೇವಿಗೆ ಸ್ವಾಮಿಯೂ ನಿಯಾಮಕನೂ ಆದ ಶ್ರೀಹರಿಯು ಶ್ರೀಪತಿಯು. ಶ್ರೀಮತಾಂವರನು ಶ್ರೀಪತಿಯೂ ಆದ ಶ್ರೀ ಪರಮಾತ್ಮನು ಸಜ್ಜನರ ಮನೋಭಿಲಾಷೆಗಳನ್ನು ಈಡೇರಿಸುವ ಸರ್ವಾಭೀಷ್ಟಪ್ರದನು. ಕಾಮ ಎಂದರೆ ಮನಸ್ಸಿನ ಇಷ್ಟಗಳು, ಸತ್ಕಾಮ ಎಂದರೆ ಸ್ವರೂಪ ಸ್ವಭಾವದಲ್ಲಿ ಸಜ್ಜನರಾದವರು ಮಾಡುವ ಭಗವದ್ ವಿಷಯಗಳ ಆದ ಕಾಮಿತಾರ್ಥಗಳು, ಅವುಗಳನ್ನು ನೀಡುವವನಾದ್ದರಿಂದ ಸತ್ಕಾಮಿತಪ್ರದನು. ತನ್ನ ಭಕ್ತರ ವಿಷಯದಲ್ಲಿ ಶ್ರೀಹರಿಯು ಸುಮುಖನು, ಅತ್ಯಂತ ಕೋಮಲ ಹಾಗೂ ಮೃದು ಸ್ವಭಾವವುಳ್ಳವನು, ಪರಮಶಾಂತಮೂರ್ತಿ, ಇದರಿಂದ ಸೌಮ್ಯನು. ಸತ್ಕಾಮಿತಪ್ರದನೂ ಸೌಮ್ಯನೂ ಆದ ಶ್ರೀ ಪರಮಾತ್ಮನು ತ್ರಿ ಅಂದರೆ ಮೂರು, ಕಕುದ್ಧಾಮ ಉನ್ನತವಾದ ಮುಕ್ತಿಧಾಮಗಳು. ವೈಕುಂಠ, ಅನಂತಾಸನ ಮತ್ತು ಶ್ವೇತದ್ವೀಪದಲ್ಲಿ ನಿವಾಸಿಯು. ಲಕ್ಷಾತ್ಮಕವಾದ ಈ ಮುಕ್ತಿಧಾಮತ್ರಯಗಳು ಸಾತ್ವಿಕರಿಗೆ ಲಭ್ಯವಾಗುವ ಅತ್ಯುನ್ನತ ಶ್ರೇಷ್ಠ ಸ್ಥಾನಗಳು. ಕಕುತ್ ಎಂದರೆ ಗೂಳಿಯ ಬೆನ್ನಿನ ಮೇಲಿನ ಡುಬ್ಬ. ವೃಷಭ ಸ್ಕಂದ ಅದು ಉನ್ನತವಾಗಿರುವುದು. ತ್ರಿಧಾಮಗಳು ವೃಷಭ ಸ್ಕಂದದೋಪಾದಿಗಳು ಅತ್ಯುನ್ನತ ಸ್ಥಾನಗಳಾದ್ದರಿಂದ ತ್ರಿಕಕುದ್ಧಾಮ. ತ್ರಿ ಎಂದರೆ ವೈಕುಂಠ, ಅನಂತಾಸನ, ಶ್ವೇತದ್ವೀಪಗಳೆಂಬ ಧಾಮತ್ರಯಗಳು ಮತ್ತು ಪ್ರಾತಃಸವನ, ಮಾಧ್ಯಂದಿನ ಸವನ ಮತ್ತು ಸಾಯಂ ಸವನಗಳೆಂಬ ಕಾಲತ್ರಯ ರೂಪವಾದ ಮೂರು ಪಾದಗಳುಳ್ಳವನು. ಇದರಿಂದಾಗಿ ತ್ರಿಪಾತ್ ಎಂದು ಕರೆಸುತ್ತಾನೆ. ಚತುಷ್ಪಾತ್ ಬ್ರಹ್ಮಾಂಡದ ಒಳಗೆ ಒಂದು ರೂಪ, ಸರ್ವಚೇತನರಲ್ಲಿ ಭಿನ್ನಾಂಶ ರೂಪ, ವೈಕುಂಠಾದಿ ತ್ರಿಧಾಮಗಳಲ್ಲಿ ಮೂರು ರೂಪಗಳಲ್ಲೂ ಸ್ವರೂಪಾಂಶ, ಹೀಗೆ ನಾಲ್ಕು ರೂಪಗಳಿಂದ ವಿದ್ಯಮಾನನಾಗಿ ಚತುಷ್ಪಾತ್ ಎಂದು ಕರೆಸಿಕೊಳ್ಳುತ್ತಾನೆ. ಪಾತ್ ಎಂದರೆ ಅಂಶ, ನಾಲ್ಕು ಅಂಶಗಳು, ಭಿನ್ನಾಂಶ ಒಂದು, ಸ್ವರೂಪಾಂಶಗಳು ಮೂರು. ಇದಕ್ಕೆ ಪ್ರಮಾಣ ಪಾದೋಸ್ಯ ವಿಶ್ವಾಭೂತಾನಿ ತ್ರಿಪಾದ ಸ್ಯಾಮೃತಂ ದಿವಿ, ಪುರುಷ ಸೂಕ್ತ ವಾಕ್ಯವಿದು. ಗಾಯತ್ರಿ ಮಂತ್ರವು ಇಪ್ಪತ್ನಾಲ್ಕು ಅಕ್ಷರಗಳಿಂದ ಯುಕ್ತವಾದದ್ದು. ಪ್ರತಿ ಎಂಟು ಅಕ್ಷರಗಳಿಗೆ ಒಂದು ಪಾದ. ಶ್ರೀ ಪರಮಾತ್ಮನು ತ್ರಿಪಾತ್ ಗಾಯತ್ರಿ ಮಂತ್ರ ಪ್ರತಿಪಾದ್ಯನು. ಶ್ರೀ ಪರಮಾತ್ಮನ ಚರಿತ್ರೆ ಪರಮಪಾವನವು, ಸಮಸ್ತ ದೋಷಗಳಿಂದ ದೂರವಾದದ್ದು. ಅಲ್ಲದೆ ಶ್ರೀಹರಿಯ ಸಂಸ್ಮರಣೆಯಿಂದ ಭಕ್ತಜನರ ಸಕಲ ಪಾಪಗಳು ಪರಿಹಾರ, ಅವರನ್ನು ಪವಿತ್ರೀಕರಿಸಿ ಶುದ್ಧಗೊಳಿಸುವುದು. ಇದರಿಂದ ಪಾವನ ಚರಿತನು. ಚಾರ್ವಾಂಗ ಪಾವನ ಚರಿತ್ರನಾದ ಪವಿತ್ರ ವಸ್ತು ಶ್ರೀ ಪರಮಾತ್ಮನು. ಅಪ್ರಾಕೃತವಾದ ಮನೋಹರವಾದ ಅವಯವಗಳುಳ್ಳ ಶರೀರವುಳ್ಳವನು. ಇದರಿಂದ ಚಾರ್ವಾಂಗನು. ಚಾರು ಸುಂದರವಾದ ಮನೋಹರವಾದ ಅಂಗ ಅವಯವ ವಿಶೇಷನು. ಗೋಮತಿ ಪ್ರಿಯ ಚಾರ್ವಾಂಗನಾದ ಚಾರುಚರಿತನು. ಗೋಗಳು ವೇದಗಳು, ಗೋಮತಿಯಲ್ಲಿ ಬುದ್ಧಿಯುಳ್ಳವರು ವೇದಾಧ್ಯಯನ ಸಂಪನ್ನರಾಗಿ ವೇದ ಪ್ರತಿಪಾದ್ಯನಾದ ಆ ವೇದಾಂತ ಸ್ವರೂಪನನ್ನು ಉಪಾಸಿಸುತ್ತಿರುವ ಭಕ್ತಜನರಿಗೆ ಅತ್ಯಂತ ಪ್ರಿಯನಾದ್ದರಿಂದ ಗೋಮತಿ ಪ್ರಿಯನು. ಅಲ್ಲದೆ ಗೋಮತಿಯು ಪವಿತ್ರವಾದ ತರಂಗಿಣಿ. ಆ ನದಿಯ ತೀರದಲ್ಲಿ ಶ್ರೀಕೃಷ್ಣ ದೇವಾಲಯವಿದೆ. ಇದರಿಂದ ಗೋಮತಿ ನದಿಯಲ್ಲಿ ಶ್ರೀಕೃಷ್ಣನ ವಿಶೇಷ ಸನ್ನಿಧಾನವಿದೆ. ಆ ನದಿಯಲ್ಲಿ ಸ್ನಾನ ಮಾಡುವವರಿಗೆ ಕೃಷ್ಣಾನುಗ್ರಹವಾಗಿ ಮುಕ್ತಿ ಫಲವನ್ನು ಪಡೆಯುವರು. ಇದರಿಂದಲೂ ಗೋಮತಿ ಪ್ರಿಯನು. ಇನ್ನೊಂದರ್ಥ, ಗೋಮತಿ ಎಂದರೆ ಭೂಮಿ, ಭೂವಲ್ಲಭನಾದ್ದರಿಂದ ಗೋಮತಿ ಪ್ರಿಯನು. ಗೌಣ ಪ್ರಾಕೃತ ಗುಣಗಳಿಂದ ಶೂರನು.
ಅಪ್ರಾಕೃತವಾದ ಗುಣಗಳುಳ್ಳವನು, ತ್ರಿಗುಣಾತೀತನಾದ್ದರಿಂದ ಗೌಣ ಶಬ್ದವಾಚ್ಯನು. ಜೀವರಂತೆ ತ್ರಿಗುಣ ಬದ್ಧನಲ್ಲ, ತ್ರಿಗುಣಾತ್ಮಕವಾದ ಲಿಂಗ ಶರೀರವುಳ್ಳ ಬ್ರಹ್ಮಾದಿ ಚೇತನರಿಗೂ ಗೌಣ ಎಂಬ ನಾಮ. ಗುರುತಮ ಜಗದಾದಿ ಗುರುವು, ಪ್ರಪ್ರಥಮದಲ್ಲಿ ಬ್ರಹ್ಮದೇವರಿಗೆ ಉಪದೇಶಿಸಿದ ಹಯಗ್ರೀವರೂಪಿ ಶ್ರೀಹರಿ ಬ್ರಹ್ಮಾದಿಗಳಿಗೆ ಶ್ರೇಷ್ಠ ಗುರು ಎಂದರ್ಥ. ಸಾಮಗಾಯನ ಲೋಲ, ಸಾಮವೇದ ಗಾನದಿಂದ ಸಂತೋಷವನ್ನು ಹೊಂದುವವನು. ಸಾಮಗಾನವು ಶ್ರೀಹರಿಗೆ ಅತ್ಯಂತ ಪ್ರೀತಿಕರವು. ಸರ್ವಸ್ವಾಮಿ ಸರ್ವೋತ್ತಮನಾದ್ದರಿಂದ ಎಲ್ಲರಿಗೂ ಒಡೆಯನು. ಮಮ ಕುಲ ದೈವ, ನನ್ನ ಕುಲಕ್ಕೆ ದೇವರಾದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಸಂತೈಸುವನು, ಕಾಪಾಡಬೇಕೆಂದು ಪ್ರಾರ್ಥಿಸುತ್ತಾರೆ ಅಪರೋಕ್ಷೀಕೃತ ಶ್ರೀಶರಾದ ಜಗನ್ನಾಥ ದಾಸಾರ್ಯರು. ಸಜ್ಜನರು ಸಾತ್ವಿಕ ಪ್ರವೃತ್ತಿಯುಳ್ಳ ನಿನ್ನ ಭಕ್ತರನ್ನು ಸಂತೈಸಬೇಕು, ಕಾಪಾಡಬೇಕು ಎಂದು ಪ್ರಾರ್ಥಿಸುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.